ಊಟ ಇವೆಲ್ಲ ವಸ್ ಕೊಡುವಂತದ್ದು ಸರ್ಕಾರದ ಕರ್ತವ್ಯ. ಹಾಗಾಗಿ ಸರ್ಕಾರ ಎಲ್ರಿಗೂ ಸೇರಿದಂತ ಸಮುದಾಯದ ಆಸ್ತಿಯಲ್ಲಿ ಅವರೊಂದಷ್ಟು ಮಾಡ್ಕೊಳ್ತಿದ್ದಾರೆ ಅಂದ್ರೆ ಅದು ಸರ್ಕಾರನೇ ಲೇಔಟ್ಗಳು ಮಾಡುತ್ತೆ, ಸರ್ಕಾರನೇ ಉಚಿತವಾಗಿ ಈಗ ಯಾವುದು ಆ ರಾಜೀವ್ ಗಾಂಧಿಯ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಆವಾಸ್ ಯೋಜನಾ ಅದರಲ್ಲೆಲ್ಲ ಸರ್ಕಾರನೇ ಕೊಡ್ತಾ ಇದೆ. ಹಾಗಾಗಿ ಸರ್ಕಾರದ ಜಮೀನುಗಳಲ್ಲಿ ಯಾರಾದ್ರೂ ಬಡವರು ಕಟ್ಕೊಂಡ್ರೆ ಅದಕ್ಕೆ ಅಕ್ರಮ ಸಕ್ರಮ ಮಾಡುವಂತ ಅವಕಾಶಗಳಿದೆ. ಆದ್ರೆ ದೊಡ್ಡ ದೊಡ್ಡ ಕುಳಗಳು ಸರ್ಕಾರಿ ಆಸ್ತಿಯನ್ನ ಒತ್ತುವರಿ ಮಾಡ್ಕೊಂಡು ಕಬ್ಜಾ ಮಾಡ್ಕೊಂಡು ಕಾನೂನು ಬಾಹಿರವಾಗಿ ಮಾಡ್ಕೊಂಡವರು ಕೊನೆಗೆ ಎಲ್ಲಿ ಹೋಗ್ತಿದ್ದಾರೆ ಅಂದ್ರೆ ಅವರು ನೇರವಾಗಿ ರಾಜಕಾರಣಕ್ಕೆ ಬರ್ತಾ ಇದ್ದಾರೆ. ಅಡಬಿಟ್ಟಿ ದುಡ್ಡು ಅಂತ ಏನ್ ಹೇಳ್ತೀವಿ ನಾವು ಅಂದ್ರೆ ಮೋಸದಿಂದ ಅಕ್ರಮದಿಂದ ಸಂಪಾದನೆ ಮಾಡಿದಂತ ದುಡ್ಡು, ಶ್ರಮದ ದುಡ್ಡಲ್ಲ, ಅದನ್ನ ತಂದು ಜನರಿಗೆ ಹಂಚಿ ಹಣ ಹೆಂಡ ಕುಡಿಸಿ ವೋಟ್ ತಗೊಳ್ತಾ ಇದ್ದಾರೆ. ಅದ್ರ ಮೂಲಕ ಕಾನೂನು ಬಾಹಿರ ಕೃತ್ಯಗಳು, ಅಪರಾಧ ಚಟುವಟಿಕೆಗಳು ಜಾಸ್ತಿ ಆಗುವಾಗ ಮಾಡ್ತಾ ಇದ್ದಾರೆ. ಇವತ್ತು ನಾವು ಬೆಂಗಳೂರಿನ ಸುತ್ತಮುತ್ತಲನೇ ನನಗೆ ಗೊತ್ತಿರೋ ಹಾಗೆ ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಅತ್ಯಂತ ಪುರಾತನವಾದ ಜಾಗಗಳಲ್ಲಿ ಇದು ಒಂದು. ಈಗ ಚಾವುಂಡರಾಯ ಆ ಏನು ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಸಾವಿರದ ಇಸ್ವಿಯ ಸುಮಾರಿನಲ್ಲಿ ಗಂಗರ ಇದಾಗಿದ್ದವನು ಅಲ್ಲಿ ಶ್ರವಣಬೆಳಗೊಳದಲ್ಲಿ ಒಂದು ದೊಡ್ಡ ಪ್ರತಿಮೆ ಕಟ್ತಾನೆ. ಅದಕ್ಕಿಂತ ಒಂದು ನೂರು ನೂರು ನೂರೈವತ್ತು ವರ್ಷಗಳ ಹಿಂದೆನೆ ಇಲ್ಲಿನ ಈ ಭಾಗದಲ್ಲಿ ಬೇಗೂರು ಭಾಗದಲ್ಲಿ ಜನ ವಸತಿ ಇತ್ತು. ಈ ಭಾಗದಲ್ಲಿ ಶಾಸನ ಸಿಕ್ಕಿದೆ. ಪುರಾತನವಾದ ದೇವಸ್ಥಾನ ಗಂಗರ ಕಾಲದಲ್ಲಿ ಚಾವುಂಡರಾಯನಿಗಿಂತ ಹಿಂದೆ ಬಸವಣ್ಣನಿಗಿಂತ ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ ಕಟ್ಟಲ್ಪಟ್ಟಂತ ದೇವಸ್ಥಾನ ಚೋಳರ ಕಾಲದಲ್ಲಿ ಅದನ್ನ ಅಭಿವೃದ್ಧಿ ಮಾಡ್ಲಾಯ್ತು ಅಂತ ಹೇಳ್ತಾರೆ. ಇವತ್ತು ಆ ದೇವಸ್ಥಾನಕ್ಕೆ ಸುಮಾರು ಅದೆಷ್ಟು ಏಳ್ನೂರು ಎಂಟ್ನೂರು ಎಕರೆಗಳ ಜಮೀನು ಇತ್ತೇನೋ, ಸಾವಿರದ ಎಕರೆ ಜಮೀನುಗಳು ಆಗಿನ ಕಾಲದಿಂದನೂ ದೇವಸ್ಥಾನದ ಹೆಸರಲ್ಲಿ ದೇವಸ್ಥಾನದ ಆ ಏನು ನಿರಂತರವಾಗಿ ಪೂಜೆ ಕೈಂಕರ್ಯಗಳು ನಡೆಯೋದಕ್ಕೆ ಕೊಡ್ಲಾಗಿದ್ದಂಥದ್ದು. ಇವತ್ತು ದೇವಸ್ಥಾನದ ಹೆಸರಲ್ಲಿ ಎಷ್ಟು ಜಮೀನು ಇದೆಯೋ ನಮ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಇರುವಂತ ಜಮೀನುಗಳನ್ನು ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಸರ್ಕಾರದ ಅಧಿಕಾರಿಗಳೇ, ವಿಶೇಷ ಜಿಲ್ಲಾಧಿಕಾರಿ, ತಹಸೀಲ್ದಾರ್ಗಳು, ಈ ಖದೀಮರು ಸೇರಿಕೊಂಡು ಪರಭಾರೆ ಮಾಡಿ ಒಂದು ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಖಾಸಗಿ ಅವರಿಗೆ ಕೊಟ್ಟು ಖಾಸಗಿ ಅವರು ಅದನ್ನ ದುರ್ ಮಾರ್ಕೊಂಡಿರುವಂತಹದನ್ನ ನಾವು ನೋಡ್ತಾ ಇದ್ದೀವಿ. ಇದು ಇದು ಹಲೋ ಹಲೋ ಅದನ್ನ ಇದ್ ಮಾಡ್ರಪ್ಪ, ಪೆನ್ ಡ್ರೈವ್ ತೆಗೆದು ಇದು ಕನೆಕ್ಟ್ ಮಾಡ್ರಯ್ಯ. ಹಲೋ, ಯು ಎಸ್ ಬಿ ಇದು ಹಲೋ ಹಲೋ ಮಾಡ್ಬಿಟ್ಟು ಸರಿ ಮಾಡ್ಬಿಟ್ಟು ಕೊಟ್ರ. ಇದೇ ತರಹದ ಕೆಲಸ ಕರ್ನಾಟಕದಲ್ಲಿ ಒಬ್ಬ ರಾಜಕಾರಣಿ ಇದ್ದಾನೆ. ಆ ರಾಜಕಾರಣಿ ಹೆಸರಿಗೆ ಲೇಔಟ್ ಅಂತ ಆ ಹೆಸರು ಅಂಟ್ಕೊಂಡ್ಬಿಟ್ಟಿದೆ. ಸುಮಾರು ಎಂಟ್ನೂರು ಒಂಬೈನೂರು ಎಕರೆ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಯ ದೇವಸ್ಥಾನ ಕೇವಲ ಶ್ರೀರಂಗಪಟ್ಟಣದ ಸುತ್ತಮುತ್ತ ಅಲ್ಲ, ಬೆಂಗಳೂರು, ಮಂಡ್ಯ, ಮೈಸೂರು ಈ ಜಿಲ್ಲೆಗಳಲ್ಲಿ ನೂರಾರು ಸಾವಿರ, ಸುಮಾರು ಎಂಟ್ನೂರು ಒಂಬೈನೂರು ಎಕರೆ ಅದಕ್ಕೆಲ್ಲನೂ ಕಳ್ಳ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅವರು ಲೇಔಟೇ ಮಾಡ್ಬಿಟ್ಟಿದ್ದಾರೆ. ಲೇ ಅದಕ್ಕೆ ಹೆಸರು ಲೇಔಟ್ ಅಂತ ಅಂಟ್ಕೊಂಡಿದೆ. ಈ ತರಹದ ಮಾಡಿದಂತವ್ರು ಏನ್ ಮಾಡ್ತಾರೆ ಅವರೆಲ್ಲ ಇವತ್ತು ನಮ್ಮ ರಾಜಕಾರಣಿಗಳು ನೋಡಿ ಸುತ್ತಮುತ್ತ ನಮ್ಮ ನಮ್ಮ ಕಣ್ಣು ಕಾಣಿಸುವಂತವ್ರೆಲ್ಲರೂ ಇದೇ ತರ ಮಾಡ್ಕೊಂಡು ಬಂದಿರುವಂತವ್ರು. ಇವತ್ತು ಬೇಗೂರಿಂದು ಅದೇ ತರಕ್ಕೆ ಇಲ್ಲಿರುವ ಆಸ್ತಿಯನ್ನ ಈ ಕದೀಮರು ಹೊಡ್ಕೊಂಡಿದ್ದಾರೆ. ಅವರು ರಾಜಕಾರಣಿಗಳು ಇದ್ದಾರೆ, ಆ ಪಕ್ಷ ಈ ಪಕ್ಷ ಅಂತ.